ಸಾಗರ ಜಿಲ್ಲೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಹೋರಾಟ ಸಮಿತಿಯ ಹೋರಾಟಕ್ಕೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ.
ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಈ ಸಾಗರ ತಾಲೂಕು ಮತ್ತು ಹೊಸನಗರ, ಸೊರಬ ತಾಲೂಕಿನ ಎಲ್ಲ ನಾಗರಿಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಈ ಒಂದು ಸಾಗರ ಜಿಲ್ಲೆ ಮಾಡೋಕ್ಕೆ ಏನು ಹೊರಟಿದ್ದೀವಲ್ಲ, ಈ ವಿಚಾರ ತುಂಬ ಒಳ್ಳೆಯದಿದೆ. ಇದಕ್ಕೆ ಈ ನಮ್ಮ ಸಮಿತಿಯ ತಂಡದವರು ಒಳ್ಳೆಯ ರೀತಿಯಲ್ಲಿ ಕರೆಯನ್ನು ಕೊಟ್ಟಿದ್ದಾರೆ. ಇದು ಸರ್ಕಾರದ ಒಂದು, ಕೇಂದ್ರ ಸರ್ಕಾರದ ಒಂದು ಆದೇಶವೂ ಕೂಡ ಇದೆ. ಈ ಒಂದು ಅವಕಾಶ ಸಿಕ್ಕಿದೆ ತಮ್ಮ ಸಾಗರವನ್ನು ಜಿಲ್ಲೆ ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ತಾವೆಲ್ಲ ನಾಳೆ ಒಂದು 10 ಗಂಟೆಗೆ ನಗರಸಭೆ ಆವರಣಕ್ಕೆ ಬಂದು ತಮ್ಮ ಕೆಲಸ ಎಷ್ಟೇ ಇದ್ದರೂ ಅದನ್ನು ಬಿಟ್ಟು ನಾಳೆ ಒಂದು ದಿವಸದ ಮಟ್ಟಿಗೆ ತಾವೆಲ್ಲ ಈ ಸಭೆಗೆ ಸಾಕಷ್ಟು ರೀತಿಯಲ್ಲಿ ಎಲ್ಲ ಹೆಣ್ಣು ಗಂಡು ಜಾತ್ಯತೀತವಾಗಿ ಎಲ್ಲ ಧರ್ಮದವರು ಬಂತು, ಪಕ್ಷಾತೀತವಾಗಿ ಯಾವುದೇ ಪಕ್ಷದ ಸದಸ್ಯರು ಇದ್ದರೂ ಕೂಡ ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ ಇದು. ಈ ಸಭೆಯನ್ನು ಭಾರಿ ದೊಡ್ಡ ಪ್ರಮಾಣದಲ್ಲಿ ನಡೆಸಿಕೊಟ್ಟು ನಮ್ಮ ಸಾಗರ ಏನಿದೆ ಇದು ಸುಮಾರು 56, 57ನೇ ಇಸ್ವಿಯಿಂದಲೇ ಇದು ಒಂದು ನಮ್ಮ ವಿಭಾಗೀಯ ತಾಲೂಕಾಗಿದೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಡಿವಿಷನ್ ಆಫೀಸ್ಗಳು ಇತ್ಯಾದಿ ಎಲ್ಲ ಇದ್ದಾವೆ. ಮತ್ತು ಹೊಸ ಹೊಸ ಆಫೀಸ್ ಕಟ್ಟೋದಕ್ಕೂ ಸಾಗರದಲ್ಲಿ ಸಾಕಷ್ಟು ಜಾಗಗಳು ಇರೋದ್ರಿಂದ ಇದು ನಮ್ಮ ಈ ಹತ್ತಿರದ ಈ ಒಂದು 3-4 ತಾಲೂಕಿನ ಜನರಿಗೆ ಒಳ್ಳೆಯದಾಗ್ತದೆ. ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮೆಲ್ಲ ನಾಗರಿಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಅಂತ ಹೇಳಿದ್ರೆ ಮಾಡ್ತೀವಿ. ಸ್ನೇಹಿತರೆ, ನಾಳೆ ಗುರುವಾರ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಸಾಗರ ಉಪವಿಭಾಗದ ಎಲ್ಲ ಜನತೆ, ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರದವರು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಸಾಗರ ಜಿಲ್ಲೆ ಆಗಬೇಕು ಅಂತ ಹೇಳಿ ಒತ್ತಾಯ ತರೋಂಥ ಒಂದು ಕಾರ್ಯಕ್ರಮ ಇದೆ. ಇದರಲ್ಲಿ ಈಗಾಗಲೇ ಸ್ನೇಹಿತರು ಹೇಳ್ದಂಗೆ ಎಲ್ಲ ಜಾತಿ ಧರ್ಮದವರು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರೋರಿದ್ದಾರೆ. ಅದರಲ್ಲಿ ನಾವು ಸೇರಬೇಕು, ಮೆರವಣಿಗೆ ಮಾಡಬೇಕು, ಸರ್ಕಾರಕ್ಕೆ ಮನವಿ ಕೊಡಬೇಕು. ಎಲ್ಲ ಒಂದು ಪ್ರಖರವಾದಂಥ ತೀವ್ರವಾದಂಥ ಚಳುವಳಿಯನ್ನು ನಾಳೆಯಿಂದ ಆರಂಭ ಮಾಡ್ತಿದ್ದೇವೆ. ಈ ಹಿಂದೆ ನಾಡಿ ಸೋಜರವರು ಜಿಲ್ಲೆ ಆಗಬೇಕು ಅಂತ 14 ವರ್ಷದ ಹಿಂದೆ ಅವರ ನೇತೃತ್ವದಲ್ಲಿ ಸಾಗರದ ಎಲ್ಲ ನಾಗರಿಕರು ಹೋರಾಟದ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದರು. ಸಾಗರ ಇವತ್ತು 100ಕ್ಕೆ 100 ಸಾಗರ ಜಿಲ್ಲೆ ಆಗೋಕ್ಕೆ ಅರ್ಹತೆ ಹೊಂದಿರತಕ್ಕಂಥ ಊರು. ಯಾಕಂತ ಹೇಳಿದರೆ ಸಾಗರದಲ್ಲಿ ಉಪವಿಭಾಗ ಆಗಿ AC office ಆಗಿ 70 ವರ್ಷ ಆಗಿದೆ. DFO office ಆಗಿ 1916ರಲ್ಲಿ ಸಾಗರಕ್ಕೆ DFO office ಬಂದಿದೆ. ಜಿಲ್ಲಾ ಪಂಚಾಯತ್ ಡಿವಿಷನ್ ಆಫೀಸ್ ಇದೆ, RTO office ಇದೆ, GST office ಇದೆ, ಆಮೇಲೆ ಜಿಲ್ಲಾ ಸತ್ರ ನ್ಯಾಯಾಲಯ ಇದೆ. ನಮ್ಮದು ಉಪವಿಭಾಗ ತಾಲೂಕು ಮಾತ್ರ ಆಗಿ ಉಳಿದಿಲ್ಲ, ಸಾಗರ ಉಪವಿಭಾಗ ಆಗಿದೆ. ಒಂದು ಪ್ರಮೋಷನ್ ಆದರೆ ನಮಗೆ ಜಿಲ್ಲೆ ಆಗಲೇಬೇಕು. ಅದಕ್ಕೋಸ್ಕರ ನಮ್ಮ ಶಾಸಕರು ಮುಖ್ಯಮಂತ್ರಿಗಳಿಗೆ ಹೋರಾಟ ನ್ಯಾಯವಾಗಿದೆ ಎಲ್ಲ ಕೇಳ್ತಿದ್ದಾರೆ, ಆಗಬೇಕು ಅಂತ ಪತ್ರ ಬರೆದಿದ್ದಾರೆ. ಇವತ್ತು ಅವರು ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿರೋರು ಮುಖ್ಯಮಂತ್ರಿ ಅವರು ಮುಖ್ಯಮಂತ್ರಿಗಳನ್ನು ಯಾವಾಗ ಬೇಕಾದ್ರೂ ಭೇಟಿ ಆಗ್ಬೋದು. ನಮ್ಮ ಈ ಜಿಲ್ಲಾ ಹೋರಾಟ ಸಮಿತಿಯವ್ರನ್ನು ಮುಖ್ಯಮಂತ್ರಿಗಳೊಂದಿಗೆ ಮಾತುಕತೆ ನಡೆಸಿ ಕೂಡಲೇ ಸಾಗರ ಜಿಲ್ಲೆ ಘೋಷಣೆ ಆಗೋದ್ರ ಬಗ್ಗೆ ಪ್ರಯತ್ನ ಪಡಬೇಕು. ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವ್ರನ್ನೂ ಭೇಟಿ ಮಾಡಿ ಹೇಳಿದ್ದೀವಿ. ಇವತ್ತು ಅವರು ಸಹ ಹೇಳಬೇಕು. ಈಗಾಗಲೇ ಕಳೆದ 70 ವರ್ಷದಿಂದ ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರದವರು ಇಲ್ಲಿ ಓಡಾಡ್ತಾ ಇದ್ದಾರೆ, ಎಲ್ಲ ಕೆಲಸಗಳಿಗೆ ಇಲ್ಲೇ ಬರ್ತಾರೆ. ನಮ್ಮ ಜಿಲ್ಲೆಯನ್ನು ಮುಖ್ಯಮಂತ್ರಿಗಳು ಘೋಷಣೆ ಮಾಡಲೇಬೇಕು. ನಾವು ಹಿಂದೆ 14 ವರ್ಷದಿಂದ ಮಾಡಿದವರು ಈಗ ಬರೇ ಮೆರವಣಿಗೆ ಮಾಡಿ ಸಭೆ ಮಾಡಿ ಮನವಿ ಕೊಟ್ಟು ಸುಮ್ಮನೆ ಕೂರಲ್ಲ. ನಾವೆಲ್ಲ ರೀತಿ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೀವಿ. ಇವತ್ತು ಮಲೆನಾಡಿನ ಕೇಂದ್ರ ಇದು, ಇಡೀ ರಾಜ್ಯಕ್ಕೆ ಬೆಳಕು ಕೊಟ್ಟವರು. ಈ ಜಿಲ್ಲೆಯಲ್ಲಿ 1 ಲಕ್ಷ ಎಕರೆ ಕಳ್ಕೊಂಡಂಥ ಶರಾವತಿ ಮುಳುಗಡೆ ಸಂತ್ರಸ್ತರಿದ್ದಾರೆ. ಇವತ್ತು ಸಿಗಂದೂರಲ್ಲಿ ಒಂದು ದೊಡ್ಡ ಸೇತುವೆ ಆಗಿದೆ, ಹಸಿರು ಮಕ್ಕಿ ಸೇತುವೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪರ್ಕ ಇದೆ, 2 ಹೈವೇ ಇದೆ. ಮಹಾರಾಜರ ಕಾಲದಲ್ಲೇ ಇದು ರೈಲ್ವೆ ಹಳಿ ಬಂದಿರೋದಿಲ್ಲಿ. ಇವತ್ತು ವಿಶ್ವವಿಖ್ಯಾತ ಜೋಗ ಜಲಪಾತ ಇದೆ. ಕೂಡಲೇ ರಾಜ್ಯ ಸರ್ಕಾರ, ನೀವು ಸುಮ್ಮನಿದ್ರು ನಾವು ನಿಮ್ಮನ್ನು ಬಿಡೋದಿಲ್ಲ, ಇವತ್ತು ಯಾರನ್ನೂ ಬಿಡಲ್ಲ. ನಮ್ಮ ಜಿಲ್ಲೆಯ ಶಾಸಕರು, ಸಂಸದರು, ನಮ್ಮ ಕ್ಷೇತ್ರದ ಶಾಸಕರು, ಸಂಸದರು ಜೊತೆಗೆ ಮಂತ್ರಿಗಳು ಕೂಡಲೇ ಜಿಲ್ಲೆ ಘೋಷಣೆ ಮಾಡೋ ಬಗ್ಗೆ ಮುಖ್ಯಮಂತ್ರಿಗಳಿಂದ ಅಂಕಿತ ಹಾಕಿಸ್ಬೇಕು ಅಂತ ಒತ್ತಾಯ ಮಾಡ್ತೇನೆ.
ಸನ್ಮಾನ್ಯ ಸಾಗರದ ಎಲ್ಲ ಜನತೆ ಪರವಾಗಿ ನಾನು ಅವರನ್ನು ನಾಳೆ ಕಾರ್ಯಕ್ರಮಕ್ಕೆ 18ನೇ ತಾರೀಕು ಸಾಗರ ಜಿಲ್ಲಾ ಕೇಂದ್ರವಾಗಿ ಹೋರಾಟಕ್ಕೆ ತಮಗೆಲ್ಲರಿಗೂ ಕರೆಯನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ ಹಾಗೆ ಎಲ್ಲ ಸವಲತ್ತುಗಳು ಸಾಗರದಲ್ಲಿದೆ, ಒಂದು ಎರಡಲ್ಲ. ಸಾಗರ ಸಬ್ ಡಿವಿಷನ್ ಆಗಿ ಶ್ರೀನಿವಾಸ್ ಅವರು ಹೇಳ್ದಂಗೆ 70 ವರ್ಷ ಆಗಿದೆ. ಇದು ಸೂಕ್ತವಾದ ಸ್ಥಳ ಅಂತಕ್ಕಂಥದ್ದನ್ನು ಇಡೀ ಸಾಗರ ಪ್ರಾಂತ್ಯದ ಜನ ಮನಗಂಡಿದ್ದಾರೆ. ಅದಕ್ಕೆ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಬೆಂಬಲವನ್ನು ಘೋಷಿಸಿದ್ದಾರೆ. ತಾವೆಲ್ಲರೂ ನಾಳೆ 10 ಗಂಟೆಗೆ ಸಾಗರದ ನಗರಸಭೆ ಆವರಣಕ್ಕೆ ಬಂದು ಸೇರ್ಕೋಬೇಕು. ಇಲ್ಲಿ ಮನವಿ ಕೊಡುವಂಥ ಕಾರ್ಯಕ್ರಮ ಇದೆ. ತಮ್ಮೆಲ್ಲರಲ್ಲೂ ನಾನು ವಿನಯಪೂರ್ವಕವಾಗಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ತಾವೆಲ್ಲರೂ ಮುದ್ದಾಮಾಗಿ ಬರಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ.
ನಾಳೆ 18ನೇ ತಾರೀಕು ಗುರುವಾರ 10:30 ಗಂಟೆಗೆ ಸಾಗರದ ಗಾಂಧಿ ಮೈದಾನದಿಂದ ಬೃಹತ್ ಮೆರವಣಿಗೆ ಮತ್ತು ಬಹಿರಂಗ ಸಭೆಯನ್ನು ಏರ್ಪಡಿಸಿದ್ದೇವೆ. ಈ ಸಭೆಯಲ್ಲಿ ಎಲ್ಲ ಪಕ್ಷದ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಆಗಮಿಸಲಿದ್ದಾರೆ. ಮಠಾಧೀಶರು, ಅಲ್ಪಸಂಖ್ಯಾತರ ಗುರುಗಳು, ಕ್ರೈಸ್ತ ಧರ್ಮದ ಗುರುಗಳು ಎಲ್ಲರೂ ಆಗಮಿಸಲಿದ್ದಾರೆ. ಬೃಹತ್ ಸಂಖ್ಯೆಯಲ್ಲಿ ಜನಾಂದೋಲನ ಕಾರ್ಯಕ್ರಮ ನಡೆಯಲಿದೆ. ಈ ಸಾಗರ ಕ್ಷೇತ್ರ ಜಿಲ್ಲಾ ಕೇಂದ್ರ ಆಗಬೇಕು, ಜಿಲ್ಲೆ ಆಗಬೇಕು. ಭೌಗೋಳಿಕವಾಗಿ ಹಾಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಜನಸಂಖ್ಯೆ ಒಂದು 18-19 ಲಕ್ಷ ಆಗ್ತದೆ ಈ ಜಿಲ್ಲೆ ಮಾಡಿದರೆ. ಎಲ್ಲ ಸುತ್ತಮುತ್ತಲ ತಾಲೂಕುಗಳಿಂದ ಎಲ್ಲರಿಗೂ ಅಧಿಕಾರ ವಿಕೇಂದ್ರೀಕರಣದ ಹೆಸರಿನಲ್ಲಿ ಇಲ್ಲಿ AC office ಇದೆ, DC office, SP office ಆಗಿಬಿಟ್ರೆ ನಮ್ಮ ಜನಸಾಮಾನ್ಯರಿಗೆ ಸಾಗರ ತಾಲೂಕು ಜಿಲ್ಲೆಯಲ್ಲೇ ಕೆಲಸಗಳು ಆಗ್ತವೆ. ಆದ್ದರಿಂದ ಸಾಗರ ಜಿಲ್ಲೆ ಆಗಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೀತೇವೆ ಮತ್ತು ಹೋರಾಟವನ್ನು ತ್ವರಿತಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಸಾಗರ ಜಿಲ್ಲೆ ಆಗಲೇಬೇಕು, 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 ಆಗಲೇಬೇಕು. ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ, ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಹೋರಾಟಕ್ಕೆ.
ಆತ್ಮೀಯ ಸಾಗರದ ಸಜ್ಜನ ಬಂಧುಗಳೇ, ಇಲ್ಲಿ ಜಿಲ್ಲೆಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳೇ, ಜಿಲ್ಲೆಗೋಸ್ಕರ ತುಂಬ ಜನ ನಾಗರಿಕರು ಹೋರಾಟ ಮಾಡ್ತಾ ಇದ್ದಾರೆ. ಅಂದರೆ ಇದಕ್ಕೆ ನಮ್ಮ ಸಹಮತ ಇದೆ. ಇದ್ರ ಜೊತೆಯಲ್ಲಿ ಯಾವುದೇ ರಾಜಕೀಯ ಇಲ್ಲ. ರಾಜಕೀಯ ಎಂಬ ಚಪ್ಪಲಿಯನ್ನು ಬದಿಗೊತ್ತಿ ನಾವು ಈ ಜಿಲ್ಲೆಗೋಸ್ಕರ ಸಂಪೂರ್ಣವಾದ ಸಹಕಾರ ಕೊಡಬೇಕು. ಸಾಗರಕ್ಕೆ ತನ್ನದೇ ಆದ ಇತಿಹಾಸ ಇದೆ, ಎಲ್ಲ ರೀತಿಯ ಸೌಕರ್ಯಗಳನ್ನು ಇದೆ. PWD ಇರ್ಬೋದು, ಉಪವಿಭಾಗೀಯ ಆಸ್ಪತ್ರೆ ಇರ್ಬೋದು, ಅರಣ್ಯ ಇರ್ಬೋದು, DF office already ಇದೆ. ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಆಫೀಸ್ಗಳು ನಮ್ಮ ಸಾಗರದಲ್ಲೇ ಇದೆ. ಹಾಗೆ ಇತಿಹಾಸವಾಗಿ ಕೆಳದಿ ರಾಜರಿಂದ ಹಿಡಿದು ಶಿವಪ್ಪ ನಾಯಕರಿಂದ ಎಲ್ಲ ರಾಜರುಗಳ ಒಂದು ಇತಿಹಾಸ ಕೂಡ ಇದೆ. ಹೀಗೆ ಒಂದು ಪ್ರವಾಸೋದ್ಯಮಕ್ಕೂ ಕೂಡ ಒಂದು ಹೆಸರುವಾಸಿಯಾಗಿದೆ. ಇತಿಹಾಸ ಪ್ರಸಿದ್ಧ ಜೋಗ ಕೂಡ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇವೆಲ್ಲದರ ದೃಷ್ಟಿಯಿಂದ ಸಾಗರ ಸಂಪೂರ್ಣವಾಗಿ ಜಿಲ್ಲೆಗೆ ನಮಗೆ ಸಹಮತ ಇದೆ. ಇದ್ರ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ಈ ಜಿಲ್ಲೆಗೋಸ್ಕರ ಸಂಪೂರ್ಣ ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಇದಕ್ಕೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದಕ್ಕೆ ಸಂಪೂರ್ಣವಾದ ಬೆಂಬಲ ಕೊಟ್ಟು ಸಾಗರ ಜಿಲ್ಲೆಯನ್ನು ಆದಷ್ಟು ಬೇಗ ಜಿಲ್ಲೆಯಾಗಿ ಘೋಷಣೆ ಮಾಡಲಿ ಅಂತೇಳಿ ನಮ್ಮ ಒಂದು ಹೋರಾಟ ಇದೆ. ನಮ್ಮ ಹೆಸರು ರಾಜೇಂದ್ರ ಸಿಂಗ್ ಅಂತೇಳಿ, ಭಗತ್ ಸಿಂಗ್ ಯುವಕ ಸಂಘದ ಉಪಾಧ್ಯಕ್ಷರು, ಹಾಗೆ ಕರ್ನಾಟಕ ಕ್ಷತ್ರಿಯ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳು.
ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆಗಳು. ಸಾಗರದ ನಮ್ಮ ಜನತೆಗೆ ಒಂದು ಖುಷಿಯಾದ ಒಂದು ವಿಚಾರ ಏನಂತ ಹೇಳಿದ್ರೆ, ನಮ್ಮ ಸಾಗರ ತಾಲೂಕು ಜಿಲ್ಲೆ ಆಗೋಕ್ಕೆ ಇವತ್ತು ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಾಳೆ ಗುರುವಾರ ದಿವಸ ಎಲ್ಲರೂ, ಎಲ್ಲ ಸಂಘ ಸಂಸ್ಥೆದವರು, ಎಲ್ಲ ಜಾತಿ ಧರ್ಮದವರು ಎಲ್ಲರೂ ಸೇರಿ ಒಂದು ಹೋರಾಟ ಮಾಡಿ ಈ ನಮ್ಮ ತಾಲೂಕಿಗೆ ಜಿಲ್ಲೆ ಮಾಡಬೇಕಂತ ಹೇಳಿ ನಾವೆಲ್ಲರದ್ದು ನಮ್ಮದು ಹೋರಾಟ ಇದೆ. ಎಲ್ಲರೂ ಬರಬೇಕಂತ ಹೇಳಿ ಈ ಹೋರಾಟಕ್ಕೆ ನನ್ನ ಮನವಿಯನ್ನು ಸಲ್ಲಿಸ್ತಿದ್ದೀವಿ. ಯಾಕಂತ ಹೇಳಿದ್ರೆ, ಸಾಗರದಾಗೆ ಸುಮಾರು ವರ್ಷದಿಂದ, 70 ವರ್ಷದಿಂದ AC office, tahsildar office, ಆಮೇಲೆ ನಿಮ್ಮ RT office, railway ಭಾಗ ಎಲ್ಲ ಏನೇನು ಬೇಕು ಜಿಲ್ಲೆಗೆ ಎಲ್ಲ ಸೌಲಭ್ಯಗಳು ನಮ್ಮ ಸಾಗರ ತಾಲೂಕಲ್ಲಿ ಇದೆ. ಇದರಿಂದ ಏನಿದೆ, ನಮ್ಮ ಇಡೀ ಸಾಗರದಾಗೆ ನಮ್ಮ ಮನವಿ ಏನಂತ ಹೇಳಿದ್ರೆ, ಎಲ್ಲ ಸಮಸ್ತ ಧರ್ಮದವರಿಗೆ, ಸಂಘಟನೆದವರಿಗೆ, ಇಡೀ ಧರ್ಮಗುರುಗಳಿಗೆ ಸಮಸ್ಯೆ ಇದು ಸಂದೇಶ ಏನಂತ ಹೇಳಿದ್ರೆ, ನಮ್ಮ ಸಾಗರ ಜಿಲ್ಲೆ ಮಾಡಬೇಕಂತ ಹೇಳಿ ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ. ಈಗ ಕೇಂದ್ರದಿಂದನೂ ಒಂದು ಅವಕಾಶ ಸಿಕ್ಕಿದ್ದೆ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಆದ ಶ್ರೀ ಸಿದ್ದರಾಮಯ್ಯ ಅವರಿಗೂ ನಾವು ಮನವಿಯನ್ನು ಕೊಡ್ತೀವಿ. ನಾಳೆ ಮನವಿ ಕೊಟ್ಟು ನಾವು ಸುಮ್ಕೆ ಇರೋರಲ್ಲ, ನಮ್ಮ ತಾಲೂಕು ಜಿಲ್ಲೆ ಆಗತಕ್ಕ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ. ತಮ್ಮ ಎಲ್ಲರಿಗೂ ನನ್ನ ಮನವಿ ಏನಂತ, ನಾಳೆ ಹೋರಾಟಕ್ಕೆ ಎಲ್ಲರೂ ಬರಬೇಕಂತ ಹೇಳಿ ಅಭಿನಂದನೆ ಸಲ್ಲಿಸ್ತೀನಿ.